ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದು ಮಹೀಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಮ್ಯಾಕ್ಸ್ ಪಿಕಪ್ ಅದು.
ಮ್ಯಾಕ್ಸ್ ಪಿಕ್.
ಮ್ಯಾಕ್ಸ್ ಪಿಕಪ್ ಅಲ್ಲ, 1.7.
ಹಾಂ ಹಾಂ.
HD.
ಮಾಡಲಣ್ಣ ಗಾಡಿ?
2023.
ಓನರ್ಶಿಪ್ಪನ?
ಸಿಂಗಲ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಕಸ್ಟಮರ್ ಗಾಡಿ ಅದು, ಆನ್ ಕ್ಯಾಶ್ ಇದೆ ಗಾಡಿ ಅದು.
ಲೋನ್ ಇಲ್ಲ?
ಲೋನ್ ಇಲ್ಲ, ಆನ್ ಕ್ಯಾಶ್ ಅಲ್ಲಿ ಇದೆ ಗಾಡಿ.
ಹಾಂ ಹಾಂ.
ಲೋನ್ ಆಪ್ಷನ್ ಬೇಕಾದ್ರೆ ಕೊಡ್ಸೋಣ.
ಲೋನ್ ಆಪ್ಷನ್ ಐತೆ?
ಹಾ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
34 ಚಿಲ್ಲರೆ.
ಅಷ್ಟೇ ಹೊಡಿರೋದು ಗಾಡಿ?
ಹೌದೌದು, ಶೋರೂಮ್ ಹಿಸ್ಟ್ರಿ.
ಹ್ಞೂ. ಟೈರ್ ಕಂಡೀಷನ್ ಚೆನ್ನಾಗಿದೆ?
ನಾಲ್ಕು ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಸರ್, ಸಿಸ್ಟಮ್ ಒಂದಿರ್ಬೇಕು.
ಸಿಸ್ಟಮ್ ಒಂದು ಐತೆ.
ಹೌದು, ಹಾ, ವೆರಿ ನೀಟ್ಲಿ ಯೂಸ್ ಮಾಡ್ಯಾರೆ.
ಹ್ಞೂ
ಲೈಟ್ ವೆಯ್ಟ್ ಮೆಟೀರಿಯಲ್ ಹಾಕಿರೋದು.
ಹ್ಞೂ ಹ್ಞೂ ಹೊಸ ಗಾಡಿ ಇಲ್ಲ, ನೀಟಾಗಿ ಐತೆ.
ಹೌದು ಹೌದು ಹೌದು.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಇದು ಶಿವಮೊಗ್ಗದಿಂದ 40 ಕಿಲೋಮೀಟರ್. ಅವರು ಕಸ್ಟಮರ್ ನಂಬರ್ ಕೊಡ್ತಿದ್ದೆ. ಅವ್ರೇನಂತಿದ್ದಾರೆ, ಇಲ್ಲ ನನಗೆ ಫೋನ್ ಜಾಸ್ತಿ ಬರ್ತವೆ, ಮಾತಾಡಕ್ಕಾಗಲ್ಲ, ನಮಗೆ ಅದೆಲ್ಲ ಗೊತ್ತಿಲ್ಲ,
ಹ್ಞೂ ಹ್ಞೂ
ನೀವೇ ಮಾಡಿಸ್ಕೊಡಿ ಅಂತ ಹೇಳಿದ್ರು.
Okay okay.
Garage ಹತ್ರ ಗಾಡಿ ತಂದ್ ಬಿಡ್ತೀನಿ ಅಂತ ಹೇಳಿದ್ರು. ಅದ್ರದ್ದೆಲ್ಲ ಜವಾಬ್ದಾರಿ ತಗೊಳಲ್ಲ ಅಂತ ಹೇಳಿ ಆ ಕಸ್ಟಮರ್ ಮನೆ ಹತ್ರ ನಿಲ್ಸಿದೀವಿ.
ಹಾಂ ಹಾಂ.
ಆಯ್ತಾ?
Okay okay.
ಈಗ ರೋಷನ್ ಅಂತ ಹೇಳ್ಬಿಟ್ಟು ಅವ್ರ ಹೆಸರು, ಅವ್ರದ್ದು ಅವ್ರ ಇದೆ ಅವ್ರ ನಂಬರ್. ಅವ್ರ ಅಣ್ಣ ಬಂದ್ ಮಾತಾಡಿದ್ ನನಗೆ.
Okay okay.
ಹಾ, ಗಾಡಿ ತುಂಬಾ ನೀಟ್ ಐತೆ.
ಇವಾಗ ಲೋನ್ ಎಷ್ಟಾಗ್ತದೆ ಗಾಡಿ ಇದು?
ಸರ್, 9 ಲ್ಯಾಕ್ಸ್ ಆಗುತ್ತೆ ಲೋನ್, 850 ಆಗುತ್ತೆ.
850 ಲೋನ್.
8.5, ಹೌದೌದು.
ಹ್ಞೂ. ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ರೇಟು 9.70 ಹೇಳಿದ್ರು ಅವರು. ಒಂದು 9.5ಗೆ ಕೇಳಿದೆ. ಲಾಸ್ ಆಗುತ್ತೆ ಹಾಗೆ ಹೀಗೆ ಅಂದ್ರು.
ಹಾಂ ಹಾಂ.
ನೋಡೋಣ ಸರ್, ಇನ್ನೊಂದು 10,000 ರೂಪಾಯಿ ಕಮ್ಮಿ ಮಾಡ್ಸೋಣ.
ಒಂದು 10,000 ಬಿಡಿಸ್ ಕೊಡ್ ಬಿಟ್ಟು ಕೊಡಿ.
ಹೌದೌದು, 940 ಅಬೌವ್ 9, 9ರ ಮೇಲೇನೆ ವ್ಯಾಪಾರ.
ಹ್ಞೂ
ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ ವ್ಯೂವರ್ಸಿಗೆ.
ಹಾಂ.
ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಜನ ಬರ್ತಾರೆ, ಸಿಕ್ಕಾಪಟ್ಟೆ ಕಮ್ಮಿ ಕಮ್ಮಿ ಕೇಳ್ತಾರೆ.
ಹೌದೌದು. ಹ್ಞೂ ಹ್ಞೂ.
ಆ ರೀತಿ ಇರೋದಿಲ್ಲ.
ಈಗ 9 ಲಕ್ಷ ಮೇಲೆ.
ಈಗ ಗಾಡಿ, ಹಾ, ಈಗ 9 ಲಕ್ಷದ ಮೇಲೇನೆ ವ್ಯಾಪಾರ.
ಹ್ಞೂ ಹ್ಞೂ.
ಆಯ್ತಾ? ಈಗ 9.5 ಅವರು 9.70 ಹೇಳ್ದವ್ರು.
ಹ್ಞೂ ಹ್ಞೂ.
ಎದ್ರ ಬಂದ್ರೆ ಒಂದ್ 20-30 ಸಾವಿರ ರೂಪಾಯಿ ಕಮ್ಮಿ ಮಾಡಿಸ್ಬೋದು. ಮತ್ ಕಸ್ಟಮರ್ ಮನೆ ಹತ್ರ ಹೋಗ್ಬಿಟ್ಟು ಹಾಗೆ ಹೀಗೆ ಅಂತ ಹೇಳಿದ್ರೆ ನಮ್ಮ ಮರ್ಯಾದೆನೂ ಹೋಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ.
ಒಂದು 20 ಹ್ಞೂ. ಹ್ಞೂ. ಓಕೆ.
ಈಗ ನಮ್ದು ಕಮಿಷನ್ ಗಿಮಿಷನ್ ಏನಿಲ್ಲ.
ಹ್ಞೂ.
ಆಯ್ತಾ?
ಓಕೆ.
ಕಾರ್ ಇದೆ, ಫ್ಯೂಯಲ್ ಹಾಕ್ಸ್ಬೇಕು. ಅವ್ರಿಗೆ ಮುಂದೆ ಬಿಡ್ತೀನಿ, ಅವ್ರು ಎಷ್ಟಕ್ಕೆ ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ಳಿ.
ಅಷ್ಟೇ.
ಹಾಗೆ, ಹೌದೌದು. ಕಮಿಷನ್ ಗಿಮಿಷನ್ ಆಸೆ ಪಡಲ್ಲ ನಾವು.
ಹ್ಮ್ ಹ್ಮ್ ಓಕೆ.
ಆಯ್ತಾ?
ನಮ್ಮ ಕಡೆಯಿಂದ ಬಂದ್ರೆ ನೀವು ಹೇಳ್ದಂಗೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿಸಿ ಗಾಡಿ ಕೊಡಿ.
Okay sir, okay.